ಮೊದಲನೇದಾಗಿ ನಾನು ಹೇಳ್ತೀನಿ, ಇವತ್ತು ಎಲ್ಲವನ್ನು ಹೋರಾಟದ ಮುಖೇನವಾಗಿ ಪಡ್ಕೊಳ್ಳುವಂಥ ಒಂದು ದುಸ್ಥಿತಿಗೆ ಬಂದಿದೆ ಅಂತ ಅಂದರೆ ಸರ್ಕಾರಕ್ಕೆ ನಾಚಿಕೆ ಆಗಬೇಕು, ಮತ್ತು ಸಂಬಂಧಪಟ್ಟ ಇಲಾಖೆಗಳಿಗೆ ನಾಚಿಕೆ ಆಗಬೇಕು. ಇವತ್ತು ಲಂಚ, ಭ್ರಷ್ಟಾಚಾರ ಎಲ್ಲ ತಾವು ತಾಂಡವಾಡ್ತಾ ಇದೆ. ಅದ್ರ ಮುಂದುವರೆದ ಭಾಗವಾಗಿ ನಾಯಿ ಇಟ್ಕೊಂಡು ದುಡ್ಡು ಮಾಡ್ಲಿಕ್ಕೆ ಹೊರಟವ್ರೆ. ನಾಯಿ ಮೇಲೆ ದುಡ್ಡು, ರಾಜಕೀಯದಲ್ಲಿ ದುಡ್ಡು, ಅಧಿಕಾರದಲ್ಲಿ ದುಡ್ಡು, ವರ್ಗಾವಣೆ ದಂಧೆ. ಇವತ್ತು ನಾಯಿ ಇಟ್ಕೊಂಡು ದಂಧೆ ಮಾಡ್ತಾವ್ರೆ, ದುಡ್ಡು ಮಾಡ್ತಾವ್ರೆ. ಅದ್ ಹೆಂಗ್ ಬೀಳ್ತೋ ಗೊತ್ತಿಲ್ಲ ರವಿ ಶೆಟ್ಟಿ ಅವ್ರಿಗೆ. ಈ ದಂಧೆ ಎಲ್ಲಿ ಸಿಕ್ತೋ ಗೊತ್ತಾಗ್ತಾ ಇಲ್ಲ. ಈಗ ಕಳೆದ ಒಂದು ತಿಂಗಳ ಹಿಂದ್ಗಡೆ ನಾಯಿ ಮಾಂಸ ಅಂತ ಬಂತು. ನಾವು ಮಾತಾಡೋದು ಬೇಡ, ಅದು ಸಂಬಂಧಪಟ್ಟವ್ರು ಮಾತಾಡ್ಕೊಳ್ಳಿ, ನಮ್ಮ ವಸ್ತು ಅಲ್ಲ ಅದು. ಇವತ್ತಿನ ವಿಶೇಷ ವಸ್ತು, ಹೋರಾಟದ ವಸ್ತು ಅಂತ ಅಂದ್ರೆ ಪ್ರಾಣಿ, ನಿಯತ್ತಿನ ಒಂದು ಪ್ರಾಣಿಯ ವಿಷಯವಾಗಿ ಆ ಅಧಿಕಾರಿ ಒಂದೇ ನಾಯಿಯನ್ನ ಹಲವಾರು ಬಾರಿ ಬಳಕೆ ಮಾಡಿಕೊಂಡು, ಅಂದ್ರೆ ತೋರಿಸಿ ಒಂದೇ ನಾಯಿಯನ್ನ, ಶ್ವಾನವನ್ನ ಸಂತಾನ ಹರಣ ಮಾಡ್ತೀವಿ, ನಾಯಿಗಳ ಸಂಖ್ಯೆ ಹೆಚ್ಚಾಗ್ತಾ ಇದ್ದಾವೆ, ಬೀದಿ ನಾಯಿಗಳ ಸಂಖ್ಯೆ ಹೆಚ್ಚಾಗ್ತಾ ಇದ್ದಾವೆ, ಬೀದಿ ನಾಯಿಗಳಿಗಿಂತನೂ ಸಹ ಭ್ರಷ್ಟಾಚಾರ ಮಾಡುವಂತ ನಾಯಿಗಳು ಜಾಸ್ತಿ ಆಗವೆ. ಬೀದಿ ನಾಯಿ ಪ್ರಾಮಾಣಿಕವಾಗಿ ಊಟ ತಿಂತವೆ, ಹೊಟ್ಟೆ ತುಂಬಿಟ್ರೆ ಕಚ್ಚಕ್ ಹೋಗಲ್ಲ, ಹೊಟ್ಟೆ ಹಸ್ದಾಗ ಮಾತ್ರ ಕಚ್ಚೋದು ಅಥವಾ ಕೆಣುಕ್ತಾಗ ಕಚ್ಚುವಂತ ಒಂದು ಕೆಲಸವನ್ನ, ಕಚ್ಚೋದಿಲ್ಲ, ಬೊಗಳ್ತವೆ. ಅದು ಅವರ ಒಂದು ಆತ್ಮರಕ್ಷಣೆಗೋಸ್ಕರನೋ ಅಥವಾ ಆಹಾರ ಹುಡುಕಾಟಕ್ಕೋಸ್ಕರನೋ ಅವು ಬೊಗಳ್ತವೆ, ಮತ್ತೆ ಮಿತಿ ಮೀರಿದ್ರೆ ಕಚ್ಚುವಂತ ಒಂದು ಕೆಲಸವನ್ನ ಮಾಡ್ತವೆ. ಇವತ್ತು ಇಲಾಖೆ, ಎಲ್ಲ ಇಲಾಖೆಗಳಲ್ಲೂ ಸಹ ಭ್ರಷ್ಟಾಚಾರದ ನಾಯಿಗಳು ಜಾಸ್ತಿ ಆಗವೆ. ಅದು 10 ರೂಪಾಯಿ, 10,000, 1 ಲಕ್ಷ, 1 ಕೋಟಿ ಅಲ್ಲ, ಕೋಟ್ಯಾನು ಕೋಟಿ ದಂಧೆ ಮಾಡ್ತಾವೆ. ಇವತ್ತಿನ ಪ್ರಮುಖವಾದ ವಿಷಯ ಏನಪ್ಪಾ ಅಂತ ಅಂದ್ರೆ, ನಾಯಿಗಳ ಸಂತಾನ ಹರಣವನ್ನ ಮಾಡ್ತೀವಿ, ಮನುಷ್ಯರನ್ನ ಕಾಪಾಡ್ತೀವಿ, ಯಾರಿಗೂ ನಾಯಿ ಕಚ್ಚಬಾರದು ಬೀದಿ ನಾಯಿಗಳು ಅನ್ನೋ ನಿಟ್ಟಿನಲ್ಲಿ ಸರ್ಕಾರ ಬಹುಕೋಟಿಯನ್ನ ನಿಗದಿ ಮಾಡಿದೆ. BBMP ಮೂಲಕ, ಬೆಂಗಳೂರಿನಲ್ಲಿ BBMP ಮೂಲಕ ನಾಯಿಯನ್ನ, ಬೀದಿ ನಾಯಿಗಳನ್ನ ಹಿಡಿದು ಅವನ್ನ ಸಂತಾನ ಹರಣವನ್ನ, ಅಂದ್ರೆ ನಾಯಿಗಳ ಸಂಖ್ಯೆ ಹೆಚ್ಚಾಗಬಾರ್ದು, ಸಂತಾನ ಹರಣವನ್ನ ಮಾಡಬೇಕು. ಒಂದು ಶ್ವಾನವನ್ನ ಹಿಡಿದು ಸಂತಾನ ಹರಣ ಚಿಕಿತ್ಸೆ ಕೊಟ್ಟರೆ ಇಷ್ಟು.
ದುಡ್ಡನ್ನ ನಿಗದಿ ಮಾಡಿದ್ದೀವಿ ಅಂತ ಒಂದು ಸಂಸ್ಥೆ, ಅದಕ್ಕೆ ಅಧಿಕಾರಿ ಇದನ್ನ ಯಾವುದೋ ಪ್ರಾಣಿ ದಯ ಇದ್ದ ಯಾವುದೋ ಒಂದು ಆಶ್ರಮ ದುರ್ಬಳಕೆ, ಆಸ್ಟ್ರಾ ಅನಿಮಲ್ ವೆಲ್ಫೇರ್ ಆರ್ಗನೈಸೇಷನ್ ಅಂತ ಅಂದ್ಬಿಟ್ಟು ಒಂದು ಸಂಸ್ಥೆ BBMPಯ ದುಡ್ಡನ್ನು ಅವರು ಸಹ ಕಬಳಿಸುವಂತ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡ್ತಾರೆ. ಅಂದ್ರೆ ರವಿ ಶೆಟ್ಟಿ ಅವರು ಹೇಳ್ತಾ ಇರೋದು, ಸಂತಾನ ಹರಣದ ಸಂಖ್ಯೆ ಏನ್ ಬರ್ತದೆ ಅದರ ಸುಳ್ಳು ದಾಖಲಾತಿಯನ್ನ ಕೊಟ್ಟು BBMP ಜೊತೆಯಲ್ಲಿ ಆಸ್ತ್ರ ಅನಿಮಲ್ ವೆಲ್ಫೇರ್ ಆರ್ಗನೈಸೇಷನ್ ಸಂಸ್ಥೆ ಅದು ಸಹ ಮಿಂಗಲ್ ಆಗಿದೆ. ಇದನ್ನ ಕೂಡಲೇ ತನಿಖೆ ಮಾಡಬೇಕು. ಈ ನಾಯಿಗಳ ಸಂಬಂಧ ಪಟ್ಟಂತ ಅಧಿಕಾರಿಗಳು, ನೀವು ನಿಜವಾದ ಪ್ರಾಮಾಣಿಕ ವ್ಯಕ್ತಿಗಳಾಗಿದ್ರೆ ದಯಮಾಡಿ ತನಿಖೆ ಮಾಡಿ. ನಾವು ನಾಯಿಗಳಿಗಿಂತಲೂ ಕೀಳು ಅಂದ್ರೆ ನಾಯಿಗಳಿಗೆ ವಿಶೇಷವಾದ ಗೌರವ ಇದೆ. ಇವತ್ತು ನಾಯಿಗಿರ್ತಕ್ಕಂಥ ಬೆಲೆ ಮನುಷ್ಯನಿಗಿಲ್ಲ. ಇದ್ಯಾವುದೋ ಒಂದು ನ್ಯೂಸ್ ಪತ್ರಿಕೆಯಲ್ಲಿ ನಾನು ಪತ್ರಿಕೆಯಲ್ಲಿ ನೋಡಿದೆ, 4 ಕೋಟಿ ರೂಪಾಯಿಗಳ ನಾಯಿ, ಅದಕ್ಕೆ ಖರ್ಚು ಮಾಡ್ತಾರೆ. ಒಂದು ಹಳ್ಳಿಯನ್ನೇ ಬೇಕಾದ್ರೆ ಒಂದು ಹಳ್ಳಿಗೆ ಊಟ ಹಾಕ್ಬೋದು, ಹಳ್ಳಿ ಏನು ಒಂದು ಸಿಟಿಗೆ ಊಟ ಹಾಕ್ಬೋದು, ಅಷ್ಟು ಖರ್ಚು ಮಾಡ್ತಾರೆ ಪ್ರಾಣಿ ಪ್ರಿಯರು. ಮತ್ತೆ ಅದನ್ನ ಸಾಕುವಂಥವ್ರು ಅವ್ರಿಗೆ ಗೊತ್ತಿರ್ತದೆ ಎಷ್ಟಿಗೆ ಮನುಷ್ಯನಿಗೆ ಅಲ್ಲಿ ಕೆಲಸ ಮಾಡ್ತಕ್ಕಂಥ ನಾಯಿಯನ್ನ ಸಾಕುವಂತ ಅವ್ರಿಗೆ ಒಂದು 15,000 ಸಂಬಳ ಕೊಟ್ರೆ ಅಥವಾ 10,000 ಸಂಬಳ ಕೊಟ್ರೆ ನಾಯಿಗೆ ಖರ್ಚು ಮಾಡ್ತಕ್ಕಂಥ ದುಡ್ಡು ಅದು ಲಕ್ಷ, 1 ಲಕ್ಷ, 2 ಲಕ್ಷ, 3 ಲಕ್ಷ, 5 ಲಕ್ಷ, 4 ಕೋಟಿ ನಾಯಿ ಅಂತ ಅಂದ್ರೆ 4 ಲಕ್ಷ ಖರ್ಚು ಮಾಡ್ತಾರೆ ನನ್ನ ಪ್ರಕಾರದಲ್ಲಿ. ತಿಂಗಳಿಗೆ 4 ಕೋಟಿ ನಾಯಿಗೆ 4 ಲಕ್ಷ ಖರ್ಚು ಮಾಡುವಂತಹ ಉದಾರಿಗಳಿದ್ದಾರೆ. ಅದು ಪ್ರಾಣಿ ಪ್ರಿಯರು. ಅದು ನಿಯತ್ತಿನ ಒಂದು ಪ್ರಾಣಿ. ಆ ನಿಯತ್ತಿನ ಪ್ರಾಣಿಯ ಒಂದು ಸಂತಾನ ಅಂದ್ರೆ ಏನಕ್ಕೆ ಅಂತ ಅಂದ್ರೆ ಹುಚ್ಚು ನಾಯಿಗಳ ಸಂಖ್ಯೆ ಹೆಚ್ಚಾಗ್ತಾ ಇದ್ದಾವೆ, ನಾಯಿಗಳ ಬೀದಿಯಲ್ಲಿ ನಾಯಿಗಳು ಹೆಚ್ಚಾಗ್ತಾ ಇದ್ದಾವೆ, ಶಾಲಾ ಮಕ್ಕಳು ಓಡಾಡಕ್ಕಾಗ್ತಾ ಇಲ್ಲ. ಶಾಲಾ ಮಕ್ಕಳು ಹಿಂದ್ಗಡೆ ಬೆನ್ನಲ್ಲಿ ಪುಸ್ತಕವನ್ನ ಇಟ್ಕೊಂಡು ಓಡಾಡ್ತಾ ಇದ್ರೆ ಆ ನಾಯಿಗಳು ಏನೋ ಮಾಂಸವೋ ಏನೋ ಇಟ್ಕೊಂಡು ಓಡಾಡ್ತಾವ್ರೆ ಅಂತ ಅಂದ್ಬಿಟ್ಟು ಆ ಒಂದು ವಾಸನೆಗೋ ಅಥವಾ ಮಕ್ಕಳ ಮೇಲೆ ದೌರ್ಜನ್ಯ ಅಂದ್ರೆ ಕಚ್ಲಿಕ್ಕೋ ಏನೋ ಆಹಾರ ಹುಡುಕ್ಲಿಕ್ಕೋಸ್ಕರ ಮಕ್ಕಳನ್ನ ಕಚ್ಚಿ ಸಾಯಿಸಿರ್ತಕ್ಕಂಥ ಘಟನೆಗಳು ಇವೆ. ಆಮೇಲೆ ಗಾಯಗೊಳಿಸಿರ್ತಕ್ಕಂಥ ಘಟನೆಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಬಹಳಷ್ಟು ನೋಡಿದ್ವಿ. ರವಿ ಶೆಟ್ಟಿಯವರು ಇವತ್ತು ಕಾರ್ಮಿಕ ಪರಿಷತ್ತಿನ ಒಂದು ಸಂಸ್ಥೆಯಿಂದ ಒಳ್ಳೆಯ ಒಂದು ಕಾನ್ಸೆಪ್ಟ್ ಅನ್ನ ಹುಡುಕಿದ್ದಾರೆ. ನಿಜವಾಗ್ಲೂ ನನಗೆ ಖುಷಿ ಆಯ್ತು. ಯಾವ್ದ್ಯಾವ್ದೋ ಹೋರಾಟ ಮಾಡ್ದೋ ಸುಮಾರು 1,000 1,500ಕ್ಕೂ ಹೆಚ್ಚು ಹೋರಾಟ ಮಾಡಿದ್ದೀವಿ. ತೆರೆ ಮರೆಯ ಹೋರಾಟಗಳಾಗಿರ್ಬೋದು, ಆಮೇಲೆ ಗೊತ್ತೇ ಇಲ್ಲ ಯಾರಿಗೂ ಹೋರಾಟ ಮಾಡಿರೋದು. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರು ನಮ್ಮ ಅಂಕಿ ಅಂಶಗಳನ್ನೇನಾದ್ರೂ ಕಂಡುಹಿಡಿದ್ರೆ ಇವತ್ತು ಮೊದಲನೇ ದಾಖಲಾತಿಗೆ ಹೋಗ್ಬಿಡ್ತೀವಿ ನಾವು. ಸರ್ಕಾರದವರು ಏನಾದ್ರೂ ನಮ್ಮ ಕರ್ನಾಟಕ ಸಂಘಟನೆಗಳ ಒಕ್ಕೂಟ ಅಂತ ಏನ್ ಮಾಡ್ಕೊಂಡಿದ್ದು ಚಳವಳಿ ನಾಗೇಶ್ವರವರ ನೇತೃತ್ವದಲ್ಲಿ ಏನ್ ಮಾಡ್ಕೊಂಡಿದ್ದೋ, ಇವತ್ತು ನಾನು ಮತ್ತೆ ರವಿ ಶೆಟ್ರು, ನಟರಾಜ್ ಬಾಂಸಂದ, ಇತರ ಎಲ್ಲ ಅಧ್ಯಕ್ಷರುಗಳು, ಮಹಿಳಾ ಅಧ್ಯಕ್ಷರುಗಳು ಸೇರಿ ಏನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ವಿ. ಆ ಒಕ್ಕೂಟದ ಒಂದು ಅಂಕಿಅಂಶಗಳನ್ನ ತೆಗೆದ್ರೆ, ಸರ್ಕಾರದಲ್ಲೇ ತೆಗೆದ್ರೆ ನಾವು ಅನುಮತಿ ಪತ್ರಗಳನ್ನ ಎಷ್ಟು ಕೇಳಿದ್ದೀವಿ, ಎಷ್ಟು DCP ಆಫೀಸಿಂದ ಕೇಳಿದ್ದೀವಿ, ಅವ್ರು ಕೇಳಿದ್ರೆ ಗೊತ್ತಾಗ್ಬಿಡ್ತದೆ. ಸಾವಿರಾರು ಹೋರಾಟಗಳನ್ನು, 1,500ಕ್ಕೂ ಹೆಚ್ಚು ಹೋರಾಟಗಳನ್ನ ಮಾಡಿಕೊಂಡು ಯಾತಕ್ಕೋಸ್ಕರ ನಾಡಿನ ನಾಡು ನುಡಿ ಜಲ ಗಡಿ ಭಾಷೆ ಪ್ರಾಣಿ ಪಕ್ಷಿ ಎಲ್ಲರ ಒಂದು ಪರವಾಗಿ, ಎಲ್ಲರ ಉಳಿವಿಗಾಗಿ ಹೋರಾಟ ಮಾಡಿದ್ದೀವಿ. ಹಾಗಾಗಿ ಈ ಒಂದು ಹೋರಾಟ ನಾಯಿಯ ಒಂದು ಏನು ಸಂತಾನ ಹರಣಕ್ಕೋಸ್ಕರ ಒಂದಷ್ಟು ಕೋಟಿ ರೂಪಾಯಿಗಳನ್ನ ನಿಗದಿ ಮಾಡಿರ್ತಕ್ಕಂಥ ಬಿಬಿಎಂಪಿ ಅದನ್ನ ದುರುಪಯೋಗ ಮಾಡಿಕೊಂಡು, ಗುಳುಂ ಮಾಡಿಕೊಂಡು, ಭ್ರಷ್ಟಾಚಾರತೆಯನ್ನ ತೋರ್ಕೊಂಡು, ಸುಳ್ಳು ಲೆಕ್ಕಗಳನ್ನ ಹೇಳಿ ಸರ್ಕಾರಕ್ಕೆ ವಂಚನೆ ಮಾಡ್ತಾ ಇರ್ತಕ್ಕಂಥ ಸಂಬಂಧಪಟ್ಟ ಇಲಾಖೆ ಮತ್ತು ಸಂಬಂಧಪಟ್ಟ ಅಧಿಕಾರಿಯನ್ನ ಕೂಡಲೇ ಅಮಾನತು ಮಾಡಬೇಕು ಅಥವಾ ಅವರನ್ನ ವರ್ಗಾವಣೆ ಮಾಡಬೇಕು ಅಂತ ಒತ್ತಾಯ ಮಾಡಿ ಮತ್ತು ಕರ್ನಾಟಕ ಕಾರ್ಮಿಕ ಪರಿಷತ್ತು ಒಂದು ಹೋರಾಟ, ಸಾಂಕೇತಿಕವಾದ ಒಂದು ಹೋರಾಟವನ್ನ ಮಾಡ್ತಾ ಇದೆ. ಈ ಹೋರಾಟವನ್ನ ಏನಾದರೂ ಲಘುವಾಗಿ ತೆಗೆದುಕೊಂಡ್ರೆ, ಕೀಳಾಗಿ ತೆಗೆದುಕೊಂಡ್ರೆ ಉಗ್ರವಾದ ಹೋರಾಟ, ಆತನ ಕಚೇರಿ ಮುತ್ತಿಗೆ, ಆತನ ಮುಖಕ್ಕೆ ಮಸಿ ಬಳಿಯುವಂತ ಒಂದು ಕೆಲಸವನ್ನ ಮಾಡ್ತೀವಿ. ಯಾಕೆ ಅಂದ್ರೆ ನಮ್ಮ ತೆರಿಗೆಯ ಹಣ, ನಿಮ್ಮ ಅಪ್ಪನ ಮನೆ ಹಣ ಅಲ್ಲ ಇದು. ರಾಜ್ಯದಲ್ಲಿ ತೆರಿಗೆ ಪಾವತಿ ಮಾಡ್ತಕ್ಕಂಥ ನಾವು ತೆರಿಗೆದಾರರು, ನಮ್ಮ ಹಣವನ್ನ ದುರುಪಯೋಗ ಮಾಡಿಕೊಂಡ್ರೆ ಅದು ಯಾವುದೇ ಅಧಿಕಾರಿ ಆಗಿರಲಿ ಮುಲಾಜಿಲ್ದನೆ ನಾವು ಕ್ರಮ ಕೈಗೊಳ್ತೀವಿ ಅಂತ ಘಂಟಾಘೋಷವಾಗಿ ತೆರೆದ ಒಂದು ವೇದಿಕೆಯಲ್ಲಿ ಈ ಒಂದು ಹೋರಾಟದ ಸಮಯದಲ್ಲಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ ಮಾತೆ, ತಾಯಿ ಭುವನೇಶ್ವರಿಗೆ ಜಯವಾಗಲಿ. ಧನ್ಯವಾದಗಳು.
ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ನಮ್ಮ ಉದ್ದೇಶ ಇದನ್ನ ಹಗರಣ ನಡೆದಿದೆ, ಕೋಟಿ ಕೋಟಿ ಹಗರಣ ನಡೆದಿದೆ. ಇದು ನೋಡ್ಲಿಕ್ಕೆ ಬೋಟಿ ವಿಷಯ, ನಾಯಿ ವಿಷಯ, ಆದ್ರೆ ಇದರಲ್ಲಿ ಕೋಟಿ ಕೋಟಿ ಹಗರಣ ನಡೆದಿದೆ. ಇದನ್ನ ಸಿಬಿಐಗೆ ಒಪ್ಪಿಸಬೇಕು, ಇಲ್ಲ ಸಿಸಿಬಿಗೆ ಕೊಡಿ ಪರವಾಗಿಲ್ಲ, ಇಲ್ಲ ಲೋಕಾಯುಕ್ತಕ್ಕೆ ನಾವು ದೂರು ಕೊಡಲ್ಲ, ನೀವೇ ಸರ್ಕಾರದಿಂದ ನೀವು ಆದೇಶವನ್ನು ನೀಡಬೇಕು, ಇದನ್ನ ಲೋಕಾಯುಕ್ತ ತನಿಖೆ ಮಾಡಿ ಅಂತ ಬಿಟ್ಟು ಅಲ್ಲಿವರೆಗೆ ಯಾವ ಕಾರಣಕ್ಕೂ ವಿಶ್ರಮಿಸುವಂತ ಒಂದು ಇದೇ ಇಲ್ಲ. ಇದೊಂದು ಸಾಂಕೇತಿಕವಾದ ಹೋರಾಟ ಇವತ್ತು ನಡೀತಾ ಇದೆ. ಇದು ಮುಂದಿನ ದಿನಗಳಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಹೋರಾಟ ನಡೀತದೆ. ಈಗ ಶ್ರೀಮತಿ ಲತಾ ಯಾದವ್ ಅವರು ಇದ್ರ ಬಗ್ಗೆ ಎರಡು ಮಾತನಾಡ್ಬೇಕಂತ ಕೇಳ್ಕೊಳ್ತಾ ಇದ್ದೇನೆ ಮಹಿಳೆಯರಿಗೆ. ಹಾಗೆ ನಮ್ಮ ಪುಷ್ಪಾ ಮೇಡಮ್ ಅವರು ಬಂದಿದ್ದಾರೆ, ಅವರಿಗೆ ಆತ್ಮೀಯ ಸ್ವಾಗತವನ್ನು ಕೋರ್ತಾ, ನಮ್ಮ ಇನ್ನೊಬ್ಬ ಮಹಿಳಾ ಹೋರಾಟಗಾರ್ತಿಯಾದಂತಹ ಶೈನಿ ಮೇಡಮ್ ಅವರು ಬಂದಿದ್ದಾರೆ, ಅವರು ಕೂಡ ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತಾ, ನಮ್ಮ ಶೈನಿ ಮೇಡಮ್ ಅವರ ತಂಡ ಹಾಗೂ ನನ್ನ ಗೆಳೆಯರು ಬಂದಿದ್ದಾರೆ, ಅವರಿಗೂ ಕೂಡ ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತಾ, ಇವತ್ತಿನ ಈ ಒಂದು ಹೋರಾಟ ಸಾಂಕೇತಿಕವಾಗಿರ್ಬೋದು, ಆದರೆ ಇದರ ಮೌಲ್ಯತೆ ಬಹಳ ಹೆಚ್ಚಿದೆ. ಇದು ಒಂದು ಸಣ್ಣ ಕಿಡಿ, ಇದನ್ನ ದೊಡ್ಡ ಮಟ್ಟದಲ್ಲಿ ತಗೊಂಡು ಹೋಗುವಂತ ಕೆಲಸವನ್ನು ಮಾಡ್ತೀವಂತ ಒಬ್ಬ ಮಹಿಳಾ ಮಣಿಗೆ ನಾವು ಮಾತನಾಡಲು ಅವಕಾಶ ಇದು. ನಮ್ಮ ಶ್ರೀಮತಿ ಲತಾ ಯಾದವ್ ಅವರು ಇದ್ರ ಬಗ್ಗೆ ಎರಡೇ ಎರಡು ಮಾತುಗಳು, ಜಾಸ್ತಿ ಹೊತ್ತು ಬೇಡ, ಎರಡೆರಡು ಮಾತುಗಳನ್ನ ಆಡ್ಬೇಕಂತ ಕೇಳ್ಕೊಳ್ತಾ ಇದ್ದೇನೆ.
ಶೋಷಣೆಗೆ ಒಳಗಾಗ್ತಾನೆ ಇರ್ತೇವೆ.
ನಮಸ್ತೆ ಸರ್. ನಮ್ಮ ಅಧ್ಯಕ್ಷರೆಲ್ಲ ಮಾತಾಡ್ಬಿಟ್ಟಿದ್ದಾರೆ, ಏನು ಮಾತಾಡಂಗೆ ಇಲ್ದಿರ ಇಲ್ಲ.
ಉದಾಹರಣೆಗೆ ಈ ಶೋಷಣೆ ಮಹಿಳೆಯರ ಮ್ಯಾಗ ಆಗ್ತಕ್ಕಂಥದ್ದು ಇದು ಇವತ್ತಿಂದಲ್ಲ, 2000 ವರ್ಷಗಳಿಂದ ಆಗ್ತಾ ಇರ್ತಕ್ಕಂಥದ್ದು.
ನಮ್ಮ ಅಧ್ಯಕ್ಷರು ಸರಿ ಮಾತಾಡಿದ್ದಾರೆ, ಬಟ್ ಆದ್ರೂ ಎರಡು ಮಾತು ಮಾತಾಡಬೇಕು ಸರ್.
ಮನು ಧರ್ಮಶಾಸ್ತ್ರದಲ್ಲಿ ಮಹಿಳೆಯರ ಮೇಲೆ ಏನೇನು ಶೋಷಣೆ ಆಗಬೇಕು, ಅವರನ್ನ ಯಾವ ರೀತಿಯಲ್ಲಿ ದೂರ ಇರಬೇಕಂತಕ್ಕಂಥದ್ದನ್ನ ಬಹಳ ಸ್ಪಷ್ಟವಾಗಿ ಆದ್ರೆ ಇಲ್ಲಿ ಮುಖ್ಯವಾಗಿ ಅಂತಂದ್ರೆ ಮನು ಸಂಸ್ಕೃತಿ ವಿರುದ್ಧವಾಗಿ ಇರುವಂತಹ ಸಂವಿಧಾನದ ವಿರುದ್ಧವಾದಂತಹ ಹೋರಾಟಗಳನ್ನ ಈ ಸರ್ಕಾರಗಳು ಮಾಡಿರೋದ್ರಿಂದ ಈ ಒಂದು ಪರಿಸ್ಥಿತಿಗೆ ನಾವು ಸಿಕ್ಕಾಕೊಂಡಿದ್ದೇವೆ.
ಈ ಒಂದು ನಾಯಿಗಳ ಸಂಖ್ಯೆ ಕಡಿಮೆ ಆಗಬೇಕು ಅಂತ ಹೇಳ್ಬಿಟ್ಟು ಅವರು ಹಿಡಿಯೋದಕ್ಕೇನೆ ಆರ್ಡರ್ ಕೊಟ್ಟಿದ್ದಾರೆ. ಮತ್ತೆ ಈ ನಾಯಿಗಳಿಗಿಂತ ಹೆಚ್ಚಾಗಿ ಈ ಎರಡು ಕಾಲು ನಾಯಿಗಳೇನೆ ಜಾಸ್ತಿ ಆಗ್ಬಿಟ್ಟಿದ್ದಾರೆ. ಯಾಕಂದ್ರೆ ಈ ನಾಲ್ಕು ಕಾಲು ನಾಯಿ ಹಿಡಿಯೋದಕ್ಕೆ ಅಂತ ಅವ್ರಿಗೆ ಒಂದು ಪರ್ಮಿಷನ್ ಕೊಟ್ಟಿದ್ರೆ ಈ ಎರಡು ಕಾಲು ನಾಯಿಗಳು ಜಾಸ್ತಿ ಅದರಲ್ಲೇ ಹಗರಣ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ.
ಯಾಕಂದ್ರೆ ಬ್ಯಾಂಕ್ಗಳನ್ನ ಮಹಿಳೆಯರು ಮಹಿಳಾ ಅನೇಕರನ್ನ ಸಾಯಿಸಿದ್ದಾರೆ.
ಇದೆಲ್ಲ ತಪ್ಪು ಸರ್. ಇದು ಅಂದರೆ ಈ ಮಕ್ಕಳಿಗೂ ಸ್ವಲ್ಪ ಹಿಂಸೆ ಆಗ್ತಾ ಇದೆ. ನಾಯಿಗಳ ಸಂಖ್ಯೆ ಕಮ್ಮಿ ಆಗಬೇಕು.
ದಲಿತ ಮಹಿಳೆಯರ ಮೇಲಾದಂತಹ ದೌರ್ಜನ್ಯಗಳನ್ನು ಆಗ್ಬೋದು, ಅಥವಾ ಕಾಳಿನಂತೆ ಆಗ್ಬೋದು, ಅಥವಾ ಕೊನೆಯಲ್ಲಿ ಮೂಕರಾಗ್ಬೋದು, ಕ್ರಿಮಿನಲ್ ಆಗ್ಬೋದು, ಯಾವುದೇ ಘಟನೆಗಳಂತ ಮಹಿಳೆಯರು ಮತ್ತು ಮಕ್ಕಳು ಅತ್ಯಂತ ದೌರ್ಜನ್ಯದಿಂದ ಒಳಗಾಗುವಂತಹ ಒಂದು ಸಂದರ್ಭ ಇರ್ತಕ್ಕಂಥದ್ದನ್ನು
ಬೀದಿ ಬೀದಿಗೂ ಸುಮಾರು ಇರಬೇಕಂದ್ರೆ ಒಂದು 10-20 ನಾಯಿ ಇರುತ್ತೆ, ಅದೆಲ್ಲ ಸ್ವಲ್ಪ ಕಡಿಮೆ ಮಾಡಬೇಕು ಅಂತ ಹೇಳಿದ್ರೆ ಇವ್ರು ಅದರಲ್ಲೇ ಲೂಟಿ ಮಾಡೋಕ್ಕೆ ರೆಡಿಯಾಗಿದ್ದಾರೆ. ಅದನ್ನೆಲ್ಲ ನಿಲ್ಲಿಸಬೇಕು ಅಂತ ಹೇಳ್ಬಿಟ್ಟು ನಾವೊಂದು ನಮ್ಮ ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ತಿಂದ ಈ ಹೋರಾಟವನ್ನು ಇಟ್ಕೊಂಡಿದ್ದೀವಿ. ದಯವಿಟ್ಟು ಇದು ಅಧಿಕಾರಿಗಳನ್ನ ಇದನ್ನ ಕೈಗೆ ತಗೋಬೇಕು, ಕಾನೂನು ತಗೋಬೇಕಾಗುತ್ತೆ.
ಅದರಿಂದ ಇಲ್ಲಿ ಮಾನವೀಯತೆ ಇಲ್ಲ. ಮಾನವೀಯತೆಯನ್ನ ನಾವು ತರಬೇಕಾದ್ರೆ ಸಂವಿಧಾನ ಬೇಕು.
ಇದನ್ನ ಹಗರಣನ ನಿಲ್ಲಿಸಬೇಕು, ತಡೆಗಟ್ಟಬೇಕು.
ಈ ಸಂವಿಧಾನ ನಾವು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ಬೇಕಾದ್ರೆ ನಾವು ನಮ್ಮ ಹೋರಾಟವನ್ನು ನಿಲ್ಲಿಸಬೇಕಾಗುತ್ತೆ.
ತಡೆಗಟ್ಟಿಲ್ಲ ಅಂತಂದರೆ ಈ ಒಂದು ಹೋರಾಟ ಇನ್ನೂ ಹೆಚ್ಚಿಗೆ ನಡೆಯುತ್ತೆ.
ಅದರಿಂದ ನಾವು ಈ ಸಂದರ್ಭದಲ್ಲಿ ಕಳಕಳಿಯಿಂದ ನಿಮ್ಮನ್ನು ಕೇಳ್ಕೊಳ್ಳೋದೇನಂತ ಹೇಳಿದ್ರೆ, ಸಂವಿಧಾನವನ್ನು
ಎಲ್ಲರಿಗೂ ಧನ್ಯವಾದಗಳು.
ಈಗ ಈ ಒಂದು ಹೋರಾಟವನ್ನು ಕುರಿತು ವಿಶ್ಲೇಷಕರು, ಚಿಂತಕರು ಹಾಗೂ ಕಾರ್ಮಿಕ ಪರಿಷತ್ತಿನ ಹಿರಿಯ ಉಪಾಧ್ಯಕ್ಷರಾದಂಥ ಶ್ರೀಯುತ ಸುರೇಂದ್ರ ಶೆಟ್ಟಿ ಅವರು ಎರಡು ಮಾತನಾಡಬೇಕಂತ ಕೇಳ್ಕೊಳ್ತಾ ಇದ್ದೇನೆ.
ದಯಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲರಿಗೂ ಸಂವಿಧಾನ ಕೊಟ್ಟಿದ್ದಾರೆ, ಪ್ರತಿಯೊಬ್ಬರಿಗೂ ಅಧಿಕಾರ ಕೊಟ್ಟಿದ್ದಾರೆ, ಎಲ್ಲ ನೀಡಿದ್ದಾರೆ, ಪ್ರತಿಯೊಬ್ಬರು ಜೀವನದ ಹಕ್ಕನ್ನ ನೀಡಲಾಗಿದೆ. ಆದ್ರಿಂದ ಅದರ ಒಂದು ಮೌಲ್ಯಗಳನ್ನು ನಾವು ಪರಿಸ್ಥಾಪನೆ ಮಾಡಬೇಕಾದ್ರೆ ನಾವು ಶಿಕ್ಷಣವನ್ನು.